ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರಾಷ್ಟ್ರೀಯ ಪ್ರಾಣಿಯಾದಂತಹ ಹುಲಿ, ಅದರಲ್ಲೂ ಹೆಣ್ಣು ಹುಲಿ ತನ್ನ ನಾಲ್ಕು ಮರಿಗಳೊಂದಿಗೆ ಅನುಮಾನಾಸ್ಪದ ಸಾವು ಕೂಡ ಆಗಿರುವಂಥದ್ದು. ಇನ್ನ ಮಲೆ ಸ್ವತಃ ಮಲೆ ಮಹದೇಶ್ವರ ಮಹದೇಶ್ವರರೇ ವಾಸವಾಗಿರುವಂತಹ ಬೆಟ್ಟದಲ್ಲಿ, ಬೆಟ್ಟದ ತಪ್ಪಲಿನಲ್ಲಿ ಈ ರೀತಿಯಾದಂತಹ ಘಟನೆ ನಿಜಕ್ಕೂ ಕೂಡ ಪ್ರಾಣಿ ಪ್ರಿಯರಿಗಾಗಿರ್ಬೋದು, ಜೊತೆಗೆ ಸಾರ್ವಜನಿಕರಿಗೆ ಸಾಕಷ್ಟು ಆತಂಕ ಮೂಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನ ಈ ಬಗ್ಗೆ ಧಾರ್ಮಿಕವಾಗಿ ಯಾವ ರೀತಿಯಾದಂತಹ ಹುಲಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ರೀತಿಯಾದಂತಹ ಪ್ರಾತಿನಿಧ್ಯ ಇದೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ನನ್ನೊಟ್ಟಿಗೆ ಖ್ಯಾತ ಜ್ಯೋತಿಷ್ಯರಾದಂತಹ ಮೂಗೂರು ಮಧು ದೀಕ್ಷಿತ್ ಅವರಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೇನೆ. ಗುರುಗಳೇ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಮಲೆ ಮಹದೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ಹುಲಿಗಳು ಅಂದ್ರೆ ನಾಲ್ಕು ಹುಲಿಗಳು ಸಾವನ್ನಪ್ಪಿದೆ. ಇದು ಯಾವ ರೀತಿ ಹಿಂದೂ ಧರ್ಮದಲ್ಲಿ ಯಾವ ರೀತಿ ಹುಲಿಗೆ ಪ್ರಾತಿನಿಧ್ಯ ಇದೆ ಅಂತ?
ನೋಡಿ, ಒಂದು ಹುಲಿಯನ್ನ ನಾವು ಧರ್ಮ ರಕ್ಷಕ ಪ್ರಾಣಿ ಅಂತ ಕರಿತೀವಿ. ನೀವು ಯಾವುದೇ ಯುದ್ಧದ ಘಟನೆಗಳನ್ನ ನೋಡಿ, ಧರ್ಮ ರಕ್ಷಣೆಗೆ ಬರುವಂಥದ್ದು ನಾವು ಮೇಜರ್ ಆಗಿ ನೋಡುವಂಥದ್ದು ದೇವಿ ಕಾಳಿ ಸ್ವರೂಪದಲ್ಲಿ ನೋಡ್ತೀವಿ. ಇದರ ವಾಹನ ಅಂದ ತಕ್ಷಣನೇ ನಾವು ಹುಲಿ, ಸಿಂಹಾದಿಗಳನ್ನು ನೋಡ್ತೀವಿ. ಮತ್ತೆ ಈ ಸಿಂಹ, ಹುಲಿ ಇವೆಲ್ಲವನ್ನು ಕೂಡ ನಾವು ಸಾಂಕೇತಿಕವಾಗಿ ಹೇಗೆ ನೋಡ್ತೀವಿ ಅಂತಂದ್ರೆ, ಒಂದು ಕಾಡಿನ ರಾಜ ಅಂತ. ಅದಕ್ಕೆ ಯಾವಾಗಲೂ ಕೂಡ ಒಂದು ಊರಿನ ಯಜಮಾನ ಹೇಗೆ ಬಹಳ ಮುಖ್ಯ ಆಗ್ತಾನೋ, ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿಗಳಿಗೆ ಮುಖ್ಯ ಆಗ್ತಾರೋ, ಒಂದು ಕಾಡಿಗೆ ವನ್ಯ ಮೃಗಗಳು ಅಂತ ಬಂದಾಗ ಇಲ್ಲಿ ಹುಲಿ ಮತ್ತು ಸಿಂಹ ಬಹಳ ಪ್ರಾಧಾನ್ಯತೆಯನ್ನ ಪಡೀತದೆ. ಇದನ್ನ ಶಕುನದಲ್ಲಿ ಬಹಳ ಸ್ಪಷ್ಟವಾಗಿ ಏನೆಲ್ಲ ಘಟನೆಗಳು ನಡೀತದೆ, ಏನೆಲ್ಲ ಘಟನೆಗಳಾಗ್ತದೆ ಅನ್ನುವಂಥದ್ದನ್ನ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ನಾನು ಶ್ಲೋಕದ ಮುಖಾಂತರ ಇದನ್ನು ವ್ಯಕ್ತಪಡಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆ ನೇಚರ್ ಇದೆಯಲ್ಲ, ಈ ನೇಚರು ಮುಂದೆ ಆಗುವಂಥ ಘಟನೆಗಳ ಶಕುನದ ಮುಖಾಂತರ ತಿಳಿಸ್ತಾ ಹೋಗ್ತದೆ. ನೋಡಿ, ಯದಿ ಶಕ್ತಿ ಸ್ವರೂಪಾಣಾಂ ವನ್ಯಮೃಗಾಣಾಂ ನಾಶಕಃ ಸ್ಯಾತ್ ತದಾ ಲೋಕಕ್ಷೋಭ ಏವ ಸ್ಯಾತ್ ಸರ್ವ ವೈಶ್ವಾನರೋ ದಹಾನ್ ಅಂತ ಹೇಳ್ಬಿಟ್ರು. ಅಂದ್ರೆ ಶಕ್ತಿ ಸ್ವರೂಪವಾಗಿರುವಂಥ ವನ್ಯ ಮೃಗಗಳು, ಎಕ್ಸಾಂಪಲ್ ಹುಲಿ ಇರ್ಬೋದು ಅಥವಾ ಸಿಂಹ ಇರ್ಬೋದು, ಈ ಥರದ ಪ್ರಾಣಿಗಳು ಹಠಾತ್ ನಾಶ ನಾಶವಾದರೆ, ಅಂದ್ರೆ ಈ ಥರ ಮರಣ ಹೊಂದಿದ್ರೆ, ಆಕಸ್ಮಿಕವಾಗಿ ಸಾಮೂಹಿಕವಾಗಿ ಏನಾದ್ರು ಮರಣವನ್ನು ಹೊಂದಿದ್ರೆ ಲೋಕದಲ್ಲಿ ವ್ಯಾಕುಲತೆಗಳು ಜಾಸ್ತಿ ಆಗ್ತದೆ, ಜೊತೆಗೆ ತಾಪಮಾನಗಳು ಜಾಸ್ತಿ ಆಗ್ತದೆ, ಧರ್ಮಕ್ಷಯವಾಗ್ತದೆ ಅಂತ. ಅಂದ್ರೆ ಇನ್ ಮುಂದೆ ಧರ್ಮಾಚರಣೆಗಳು ಆ ಕ್ಷೇತ್ರದಲ್ಲಿ, ಆ ಕ್ಷೇತ್ರಕ್ಕೆ ನಡ್ಕೊಳ್ಳುವಂಥವ್ರು ಅಥವಾ ಆ ಸುತ್ತಮುತ್ತಲದ ವಾತಾವರಣ ಅಥವಾ ಧಾರ್ಮಿಕವಾಗಿ ನಮ್ಮ ರಾಜ್ಯದಲ್ಲಿ ಧರ್ಮಾಚರಣೆಗಳ ಕ್ಷೀಣತೆ ಉಂಟಾಗ್ತದೆ, ವ್ಯಾಕುಲತೆ ಉಂಟಾಗ್ತದೆ ಮತ್ತು ಅಧರ್ಮಗಳು ಜಾಸ್ತಿ ಆಗ್ತದೆ. ಅಗ್ನಿ ಅವಘಡಗಳು ಅಂದ್ರೆ ಈ ಪ್ರಾಂತ್ಯದಲ್ಲಿ, ಅಂದ್ರೆ ನಾವೇನ್ ಹೇಳ್ತೀವಿ, ಆ ವನ್ಯಜೀವಿಗಳು ವಾಸ ಮಾಡುವಂಥ ಅರಣ್ಯಗಳಲ್ಲಿ ಕಾಡು ಪ್ರಾಣಿಗಳ ಮರಣಗಳು ಸಂಭವಿಸ್ತದೆ, ಅದ್ರ ಜೊತೆಗೆ ಅಗ್ನಿ ಅವಘಡಗಳು ಸಂಭವಿಸ್ತದೆ. ಮತ್ತು ಪ್ರಾಪಂಚಿಕವಾಗಿ ನಾವೇನ್ ಹೇಳ್ತೀವಿ ನೋಡಿ, ಯಾವುದೇ ಒಂದು ಘಟನೆ ನಡಿಬೇಕು ಅಂದ್ರೆ ಅದಕ್ಕೆ ಮೂಲಭೂತವಾದಂಥದ್ದು ನೇಚರ್, ಕಾಡು. ಅದರಿಂದ ಅತಿವೃಷ್ಟಿ ಅನಾವೃಷ್ಟಿಗಳು ಸಂಭವಿಸ್ತದೆ. ಈ ರೀತಿಯ ಸೂಚನೆಗಳನ್ನ ಇದು ತೋರಿಸುತ್ತೆ. ಅದರಿಂದ ನಾವು ಮಾಡ್ಬೇಕಾಗಿರುವಂಥದ್ದು ಏನಂದ್ರೆ, ಈ ರೀತಿಯ ಘಟನೆ ನಡೆದಾಗ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಪ್ರಾಯಶ್ಚಿತ್ತ ಹೋಮಾದಿಗಳನ್ನ ಮಾಡಿ, ಧರ್ಮಾಚರಣೆಗಳನ್ನ ಮಾಡಿ, ಸ್ಥಳ ಶುದ್ಧಿಗಳನ್ನ ಮಾಡಿ, ಶಿ ಬಹಳ ಮುಖ್ಯವಾಗಿ ಇಲ್ಲಿ ಶಿವಶಕ್ತಿಯ ಆರಾಧನೆಯನ್ನ ಮಾಡಿ ಅನ್ನುವಂಥದ್ದನ್ನು ತಿಳಿಸ್ತಾರೆ. ಅದರಿಂದ ಈ ಘಟನೆಗಳು ಮುಂದೆ ನಡಿಬಹುದಾದಂತಹ ಧರ್ಮಕ್ಷಯಗಳು, ಅಧರ್ಮಗಳು, ಅತಿವೃಷ್ಟಿ ಅನಾವೃಷ್ಟಿಗಳು, ಈ ಎಲ್ಲ ವಿಚಾರಗಳನ್ನ ಸೂಚಿತವಾಗಿ ಈ ಶಕುನ ತಿಳಿಸ್ತಾ ಇದೆ ಅಂತ ಹೇಳಿ ನಾವು ತಿಳ್ಕೊಬೇಕಾಗ್ತದೆ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮಾದಪ್ಪ ಅಂದ್ರೆ ನಮ್ಗೆ ಪ್ರಾಣ, ಮತ್ತು ಈ ಪ್ರಾಂತ್ಯದವ್ರಿಗಂತೂ ಮಾದೇಶ್ವರ ಅಂತ
ನೀವು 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 ಕೂಡ ಮಾದಪ್ಪ ಮಲೆ ಮಹದೇಶ್ವರ ಆರಾಧಕರು.
ಅಯ್ಯೋ ಬಹಳ ಅದು ನಮ್ಮ ಜೀವ, ನಮ್ಮ ಪ್ರಾಣ ಅಂತ ಹೇಳ್ಬೋದು. ಆ ಸ್ಥಳದಲ್ಲಿ ಇಂಥ ಘಟನೆ ಅಂದ್ರೆ ಆ ಸ್ಥಳ ಆ ಪ್ರಾಂತ್ಯದಲ್ಲಿ ಈ ತರದ ಘಟನೆ ನಡೆದಿರುವಂಥದ್ದು ಅತ್ಯಂತ ದುಃಖಮಯವಾಗಿರುವಂಥದ್ದು.
ಸ್ವತಃ ಹುಲಿ ವಾಹನ ಮಾದಪ್ಪ ಅಂತ
ಆ ಯಾಕಂದ್ರೆ ಮಾ ಮಾದೇಶ್ವರ ಇದಾರಲ್ಲ, ಅವರು ಹುಲಿ ವಾಹನ ಆಗಿದ್ದಾರೆ ಮತ್ತು ಅದಕ್ಕೆ ಸಿದ್ದರಾಮ ಅಂತೇಳಿ ಹೆಸರು ಬರುವಂಥದ್ದು ಹುಲಿಗೆ. ಈ ಥರದ್ದೆಲ್ಲ ಇರೋದ್ರಿಂದ ನಾವೇನ್ ಹೇಳ್ತೀವಿ, ಇದು ಎಲ್ಲೋ ಮುಂದೆ ನಡೆಯುವಂಥ ಘಟನೆಗಳ ಅಶುಭ ಸಂಕೇತವಾಗ್ತದೆ ಅನ್ನುವಂಥದ್ದನ್ನ ಇಲ್ಲಿ ಸೂಚಿತ ಆಗ್ತದೆ. ಮತ್ತು ಇನ್ನೊಂದು ಪ್ರಮುಖವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು, ಈ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಯಾರು ನಾಯಕರಿರ್ತಾರೆ, ಸಚಿವರಿರ್ಬೋದು, ನಾಯಕರಿರ್ಬೋದು, ಇದೆಲ್ಲ ಕೂಡ ಇಲ್ಲಿ ಸೂಚಿತವಾಗಿರ್ತದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗ್ತದೆ.
ಮೇಲ್ನೋಟಕ್ಕೆ ಗುರುಗಳೇ, ಇದು ನ್ಯಾಚುರಲ್ ಡೆತ್ ಅಲ್ಲ, ಅನ್ಯಾಚುರಲ್ ಡೆತ್, ವಿಷಪ್ರಾಶನ ಆಗಿರ್ಬೋದು ಅಂತ ಕೂಡ ಕೆಲವೊಂದು ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಅನ್ಯಾಚುರಲ್ ಡೆತ್ ಆಗಿ ಉದ್ದೇಶಪೂರ್ವಕವಾಗಿ ವಿಷ ಹಾಕಿದ್ರೆ ಅಥವಾ ಈ ತರದ ಅನ್ಯಾಚುರಲ್ ಡೆತ್ ಆಗಿದ್ರೆ ಏನಾರ ಬೇರೆ ತರ ಸಂಭವಿಸುತ್ತಾ?
ಅದನ್ನೇ ತಾನೆ ಧರ್ಮಕ್ಷಯ ಅಂದ್ರೇನು, ಇದೆಲ್ಲ ಅಧರ್ಮವಾದದ್ದು ತಾನೆ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಮನುಷ್ಯನು ಯಾವಾಗ ಈ ತರದೆಲ್ಲ ಮಾಡ್ತಾನೆ ಅಂದ್ರೆ ಅಧರ್ಮಗಳು ಜಾಸ್ತಿ ಆದಾಗ, ಅಧರ್ಮಗಳು ಜಾಸ್ತಿ ಆಗ್ತದೆ ಅನ್ನುವಂಥ ಸೂಚನೆಗಳನ್ನ ತೋರಿಸ್ತದೆ. ಅದರಿಂದ ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಎಚ್ಚರಿಕೆಯನ್ನ ತಗೋಬೇಕು. ಮತ್ತು ಆ ಪ್ರಾಂತ್ಯಕ್ಕೆ ಓಡಾಡುವಂಥ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸ್ಬೋದು, ದುರ್ಘಟನೆಗಳು ಸಂಭವಿಸ್ಬೋದು, ಇವೆಲ್ಲವೂ ಕೂಡ ಶಕುನ ರೂಪದಲ್ಲಿ ತೋರಿಸ್ತಾ ಇದೆ. ಅದರಿಂದ ಸ್ವಲ್ಪ ಮುನ್ನೆಚ್ಚರಿಕೆಗಳನ್ನು ತಗೊಂಡು ಆ ಪ್ರಾಂತ್ಯದಲ್ಲಿ ಒಂದಷ್ಟು ಶಾಂತಿ ಕಾರ್ಯಗಳನ್ನ ಮಾಡಿಕೊಂಡು ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ಮತ್ತು ಈ ರೀತಿಯ ಘಟನೆಗಳು ಸಂಭವಿಸಬಾರ್ದು. ನೀವು ಹೇಳಿದ್ರಿ ಈ ಥರದ್ದು ಏನೋ ಆಗಿರಬಹುದು ಅಂತ ನೀವೇನು ಹೇಳ್ತಾ ಇದ್ದೀರಲ್ಲ, ಆ ಥರದ ಘಟನೆಗಳು ಸಂಭವಿಸಬಾರ್ದು ಮತ್ತು ಅಂತ ನಿಟ್ಟಿನಲ್ಲಿ ಮನುಷ್ಯರಾಗಿ ನಾವು ಆ ಕೆಲಸಗಳನ್ನ ಮಾಡಬಾರ್ದು.
ಕಾನೂನು ಮುಖಾಂತರ ಏನಾಗ್ಬೇಕು ಅದು ಹಾಗೆ ಆಗುತ್ತೆ. ಆದ್ರೆ ದೇವರ ಒಂದು ಸನ್ನಿಧಾನದಲ್ಲೇ, ಅದು ಕೂಡ ಟೈಗರ್ ರಿಸರ್ವ್ ಇರುವಂತ ಜಾಗದಲ್ಲಿ ಈ ರೀತಿ ಆಗಿದೆ, ಅದು ದೇವರ ಸನ್ನಿಧಾನ ಸನ್ನಿಧಾನದಲ್ಲಿ ಅಂದಾಗ ಸಾಕಷ್ಟು ಆತಂಕ ಬರೋ ಸಹಜ.
ಅಲ್ಲ, ಆ ಥರ ಬುದ್ಧಿ ಯಾಕೆ ಬರುತ್ತೆ ಅಲ್ವಾ? ಇದನ್ನ ನಾವು ಗಮನಿಸ್ಬೇಕು. ಮನುಷ್ಯ ಯಾವಾಗ ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಾಕತ್ತಾನೋ ಆ ಥರ ಆ ಸಂದರ್ಭದಲ್ಲಿ ಈ ಥರ ಬುದ್ಧಿ ಮನುಷ್ಯನಿಗೆ ಬರುತ್ತದೆ. ಅಂದ್ರೆ ಇದೆಲ್ಲವೂ ಕೂಡ ಅಧರ್ಮ ಸೂಚಿತವಾಗಿರುವಂಥದ್ದು, ಮುಂದೆ ನಡೆಯುವಂಥ ಘಟನೆಗಳ ಸೂಚನೆ ಆಗಿರುವಂಥದ್ದು. ಅದರಿಂದ ಈ ಮುಂದಿನ ದಿನಗಳಲ್ಲಿ ಅನೇಕ ದುರ್ಘಟನೆಗಳಿಗೆ, ಅತಿವೃಷ್ಟಿ, ಅನಾವೃಷ್ಟಿಗಳಿಗೆ, ಅವಘಡಗಳಿಗೆ ಇದು ಕಾರಣ ಆಗ್ಬೋದು ಅನ್ನುವಂಥದ್ದು ಕೂಡ ನಾವು ಇಲ್ಲಿ ನೋಡ್ಬೇಕಾಗ್ತದೆ.
ನೀವು ಹಿಂದೂ ಧರ್ಮದಲ್ಲಿ ಹುಲಿಗೆ ಅಥವಾ ಸಿಂಹಕ್ಕೆ ಇರುವಂತ ಒಂದು ಪ್ರಾತಿನಿಧ್ಯನ ಹೇಳ್ತಾ ಇದ್ರಿ. ಹುಲಿಯ ಬಗ್ಗೆ ಇನ್ನಷ್ಟು ಹೇಳೋದಾದ್ರೆ ಅಂದ್ರೆ ಮಲೆ ಮಹದೇಶ್ವರರು ಹುಲಿಯನ್ನು ಏರ್ಕೊಂಡು ಬೆಟ್ಟಕ್ಕೆ ಬಂದ್ರು ಅಂತೆಲ್ಲ ಪ್ರತೀತಿ ಇದೆ. ಸೊ ಅದ್ರ ಬಗ್ಗೆ ಹೇಳಿ.
ಮಲೆ ಮಹದೇಶ್ವರರು ಬಂದಿದ್ದು ಕೂಡ ನೀವು ನೋಡಿ, ಧರ್ಮ ರಕ್ಷಣೆಗಾಗಿ ಬರ್ತಾರೆ, ಧರ್ಮ ಪ್ರಚಾರಕ್ಕಾಗಿ ಬರ್ತಾರೆ. ಅದಕ್ಕೆ ಇಲ್ಲಿ ಧರ್ಮ ರಕ್ಷಣೆಯನ್ನ ಇಂಡಿಕೇಟ್ ಮಾಡುವಂಥದ್ದು ಮತ್ತು ಈ ಹುಲಿಯ ನಾಲ್ಕು ಪಾದಗಳಿದೆಯಲ್ಲ, ಇದನ್ನ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳನ್ನ ಅಂದ್ರೆ ಧರ್ಮದ ಆಚರಣೆಯಾಗಿ ನಾವು ಕೂಡ ಇದನ್ನ ನೋಡ್ತೀವಿ. ಅದರಿಂದ ಇಲ್ಲಿ ನಾವು ಗಮನಿಸ್ಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಈ ಹುಲಿ ಅಂದ ತಕ್ಷಣನೇ ಇದು ಧರ್ಮ ರಕ್ಷಣೆಯನ್ನ ಮಾಡುವಂತಹ ಪ್ರಾಣಿ. ಇಡೀ ಈಗ ನಮಗೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿಗಳು ಎಷ್ಟು ಮುಖ್ಯವೋ ಅದೇ ಥರ ನಮ್ಮ ರಾಜ್ಯಕ್ಕೆ ಒಬ್ಬ ರಾಜ ಎಷ್ಟು ಬಹಳ, ಸಿದ್ದರಾಮಯ್ಯ ಅವರು ಈಗ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರು ನಮಗೀಗ ನಮ್ಮ ರಾಜ ಎಷ್ಟು ಮುಖ್ಯವೋ ಅದೇ ಥರ ಆಗಿನ ಕಾಲದಲ್ಲೆಲ್ಲ ಹೇಗಿತ್ತು, ಒಂದು ಪ್ರಾಂತ್ಯ ಒಂದು ಕಾಡು ಅಂದ ತಕ್ಷಣನೇ ಹುಲಿ ಸಿಂಹಗಳು ರಾಜನ ಪಟ್ಟವನ್ನು ನಾವು ಕಟ್ಬಿಡ್ತೀವಿ, ಕರೆಕ್ಟ್ ಅಲ್ವಾ? ಅದೇ ಥರ ಇಲ್ಲಿ ಆಗ್ತಾ ಇರುವಂಥ ಘಟನೆಗಳೆಲ್ಲವೂ ಏನು ಸೂಚನೆ ಮಾಡ್ತಾ ಇದೆ, ಮುಂದೆ ಘಟನೆಗಳು, ಅವಘಡಗಳು, ಧರ್ಮಕ್ಷಯಗಳು, ವ್ಯಾಕುಲತೆಗಳು ಸಂಭವಿಸುವಂಥ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಸೂಚಿತವಾಗಿ ನಮಗೆ ಪ್ರಕೃತಿ ತೋರಿಸ್ತಾ ಇರುವಂಥದ್ದು.
ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಭಾಗದ ಜನ ಸ್ವಲ್ಪ ಕಟ್ಟೆಚ್ಚರ ವಹಿಸ್ಬೇಕು ಅಂತ.
ನಮ್ಮ ರಾಜ್ಯದಲ್ಲೂ ಆಗುತ್ತೆ, ಆ ಪ್ರಾಂತ್ಯದಲ್ಲೂ ಘಟನೆಗಳು ಸಂಭವಿಸಬಹುದು. ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಸೊ ಇಷ್ಟು ಖ್ಯಾತ ಜ್ಯೋತಿಷ್ಯರಾದಂತಹ ಮೂಗೂರು ಮಧು ದೀಕ್ಷಿತ್ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.